اشتركوا <applause> ಇವತ್ತು ಏನಾಗಿದೆ ಇವತ್ತು ಯುವ ಪೀಳಿಗೆ ಈ ತಂತ್ರಜ್ಞಾನದ ಯುಗದಲ್ಲಿ ಮತ್ತು ಗಣಕೀಕರಣದ ಹಿನ್ನೆಲೆಯಲ್ಲಿ ಹಲವಾರು ಮಾದಕ ವಸ್ತುಗಳಿಗೆ ಹಾಸರಾಗ್ತಾ ಇದ್ದಾರೆ ಈ ಮಾದಕ ವಸ್ತುಗಳಿಂದ ಅವರ ಬದುಕು ಹಾಳಾಗ್ತಾ ಇದೆ ಭವಿಷ್ಯ ಹಾಳಾಗ್ತಾ ಇದೆ ನಂತರ ಅವರ ವಿದ್ಯಾಭ್ಯಾಸ ಕೂಡ ಹಾಳಾಗುತ್ತೆ ಜೊತೆ ಜೊತೆಗೆ ಅವರ ಸಂಸಾರ ಮತ್ತು ಸಮಾಜ ಇಡೀ ದೇಶವೇ ಕೂಡ ಹಾಳಾಗುತ್ತೆ ಅದರಿಂದ ಯುವಕರು ಈ ಮಾದಕ ವಸ್ತುಗಳಿಂದ ದೂರ ಇರಬೇಕು ಅದರ ದುಷ್ಪರಿಣಾಮ ಬಹಳ ಇದೆ ಅದು ಅವರ ದೈಹಿಕ ಆರೋಗ್ಯ ಹಾಳು ಮಾಡುತ್ತೆ ಮಾನಸಿಕ ಆರೋಗ್ಯ ಹಾಳು ಮಾಡುತ್ತೆ ಭವಿಷ್ಯವನ್ನೇ ಹಾಳು ಮಾಡುತ್ತೆ ಮತ್ತು ನಮ್ಮ ಕೇಂದ್ರ ಸರ್ಕಾರ ಕೂಡ ಎರಡು ದಿನಗಳ ಹಿಂದೆ ಆನ್ಲೈನ್ ಗೇಮ್ ಅನ್ನ ಆನ್ಲೈನ್ ಗೇಮು ಆನ್ಲೈನ್ ಬೆಟ್ಟಿಂಗ್ ಅನ್ನ ಒಂದು ವಿಧೇಯಕದ ಮೂಲಕ ಅದನ್ನ ಬ್ಯಾನ್ ಮಾಡಿದೆ ಹೀಗಾಗಿ ಮಾದಕ ವಸ್ತುಗಳು ಕೂಡ ಬ್ಯಾನ್ ಆಗಿದೆ ಆದ್ರೆ ಇದರ ಪೊಲೀಸ್ ಇಲಾಖೆ ಕೂಡ ಇದಕ್ಕೆ ಜಾಗೃತಿ ವಹಿಸ್ಬೇಕು ಆಡಳಿತ ವರ್ಗ ಕಾಲೇಜು ಯಾಕೆಂದ್ರೆ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಹಾಸ್ಟೆಲ್ ಕ್ಯಾಂಪಸ್ ಅಲ್ಲಿ ಇದು ಬಹಳ ಅದು ದೊಡ್ಡ ದೊಡ್ಡ ನಗರಗಳಲ್ಲಿ ಇದು ಜಾಸ್ತಿ ಆ ಇದರ ಪಿಡುಗು ಇದೆ ಸೊ ಅದರಿಂದ ಈ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಬೆಂಗಳೂರು ದಕ್ಷಿಣ ಪೊಲೀಸ್ ಮತ್ತು ಅಲಯನ್ಸ್ ಕ್ಲಬ್ ಇಂಟರ್ ನ್ಯಾಷನಲ್ ಕಿಂಗ್ಸ್ ಇವರೆಲ್ಲಾ ಜಂಟಿ ಆಯೋಗ ಮಾಡಿ ಒಂದು ಜನಜಾಗೃತಿ ಮೂಡಿಸಿರತಕ್ಕಂಥದ್ದು ಒಳ್ಳೆಯ ಕಾರ್ಯಕ್ರಮ ಈ ರೀತಿ ಕಾರ್ಯಕ್ರಮಗಳು ಆಗಿ ಹೆಚ್ಚು ಮನವರಿಕೆ ಆಗ್ಬೇಕು ಇದರಲ್ಲಿ ಪೋಷಕರು ಕೂಡ ಮಕ್ಕಳನ್ನು ಬೆಳೆಸುವುದು ರೀತಿಯನ್ನ ಗಮನಿಸ್ಬೇಕು ಮಕ್ಕಳು ಶಾಲೆಗಳಲ್ಲಿ ರೀತಿ ಹೇಗಿದ್ದಾರೆ ಅಧ್ಯಾಪಕರು ಪೋಷಕರು ಎಲ್ಲ ಕೂಡ ಅವರ ಮಕ್ಕಳ ಬಗ್ಗೆ ಇವತ್ತು ಮಾದಕ ವಸ್ತುಗಳಿಂದ ಜೊತೆ ಜೊತೆಗೆ ಬೇರೆ ಕಾಯಿಲೆಗಳು ಬರುತ್ತೆ ಹೃದಯ ಕಾಯಿಲೆ ಬರುತ್ತೆ ಬಿ ಪಿ ಕಾಯಿಲೆ ಬರುತ್ತೆ ಏಡ್ಸ್ ಬರುತ್ತೆ ಎಚ್ ಐ ವಿ ಬರುತ್ತೆ ಸೊ ಅದರಿಂದ ಇದರ ಬಗ್ಗೆ ಜಾಗೃತರಾಗಿರ್ಬೇಕು ಇವತ್ತು ರಾಜ್ಯಪಾಲ ಅಲಯನ್ಸ್ ಕ್ಲಬ್ ದ ಇಂಟರ್ನ್ಯಾಷನಲ್ ಡೈರೆಕ್ಟರ್ ಅಂತಾರಾಷ್ಟ್ರೀಯ ನಿರ್ದೇಶಕನಾಗಿ ಮಾತಾಡ್ತಾ ಇದ್ದೀನಿ ಇವತ್ತು ನಮ್ಗೆಲ್ಲರಿಗೂ ಕೂಡ ಒಂದ್ ಹೆಮ್ಮೆ ದಿನ ಬೆಂಗಳೂರಿನ ಹೃದಯ ಭಾಗದಲ್ಲಿ ಮಾದಕ ವಸ್ತು ಪೀಡನೆಯಿಂದ ಪೀಡಿತರಾದಂತ ಅದರ ಬಗ್ಗೆ ಮುಕ್ತ ಸಮಾಜದ ಬಗ್ಗೆ ಜಾಗೃತಿ ಜಾಥಾವನ್ನ ನಮ್ಮ ಬೆಂಗಳೂರು ನಗರ ಪೊಲೀಸರ ಜೊತೆ ಜಂಟಿಯಾಗಿ ನಮ್ಮ ಅಸೋಸಿಯೇಷನ್ ಆಫ್ ಲಯನ್ಸ್ ಕ್ಲಬ್ಸ್ ಇಂಟರ್ ನ್ಯಾಷನಲ್ ಕೈಗೊಳ್ತಾ ಇದೆ ಅಂತಂದ್ರೆ ಅದು ಈ ರೀತಿ ದೊಡ್ಡ ಮಟ್ಟದಲ್ಲಿ ಕೈಗೊಳ್ತಾ ಇದೆ ಅಂತಂದ್ರೆ ನಿಜಾನು ಕೂಡ ಹೆಮ್ಮೆ ಇದಕ್ಕೆ ಕಾರಣರಾದಂತ ರಾಜ್ಯಪಾಲರಾದಂತ ಸತ್ಯವತಿ ಬಸವರಾಜ್ ಅವ್ರಿಗೆ ಹಾಗೆ ಕೋಆರ್ಡಿನೇಟರ್ ಆದಂತ ವಿಜೇಂದ್ರ ಅವ್ರಿಗೆ ಮತ್ತೆ ಅವರನ್ನ ಬೆಂಬಲಿಸ್ತಾ ಇರೋ ಸಪೋರ್ಟ್ ಕೊಟ್ಟು ಕೆಲಸ ಮಾಡ್ತಾ ಇರೋ ನಿಮ್ಮೆಗಳಿಗೆ ಮತ್ತು ನನ್ನ ಎಲ್ಲ ಮಿತ್ರರಿಗೆ ನಾನು ಅಭಿನಂದನೆಗಳನ್ನ ತಿಳಿಸ್ತಾ ಇದೊಂದು ಬರೀ ಪ್ರತಿಭಟನಾ ಜಾಗೃತಿ ರ್ಯಾಲಿ ಅಲ್ಲ ಇದು ಇಲ್ಲಿ ಸೇರಿರುವಂತ ಎಲ್ರೂ ಕೂಡ ದೇಶದ ಬಗ್ಗೆ ಯುವಜನತೆಯ ಬಗ್ಗೆ ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವ್ಯಕ್ತಪಡಿಸುವ ಸಂಕೇತ ಹೇಳಿ ಭಾವಿಸ್ತೇನೆ ನಾನು ಸ್ನೇಹಿತರೆ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಮಾದಕ ವಸ್ತು ಯಾವ ರೀತಿ ದೇಶವನ್ನ ನಾಶಗೊಳ್ತಾ ಇದೆ ಅಂತ ತಮ್ ಎಲ್ಲರಿಗೂ ಕೂಡ ಗೊತ್ತು ಇದು ಮೊದಲು ಯುವ ಶಕ್ತಿಯನ್ನ ದಾಳಿ ಮಾಡುತ್ತೆ ಕಾಲೇಜಲ್ಲಿ ದಾಳಿ ಇಡುತ್ತೆ ನಂತರ ಅವರ ಆರೋಗ್ಯಕ್ಕೆ ದಾಳಿ ಇಡುತ್ತೆ ನಂತರ ಅವರ ಮಾನಸಿಕ ಆರೋಗ್ಯದ ದಾಳಿ ಇರುತ್ತೆ ನಂತರ ಅವರ ಉದ್ಯೋಗಕ್ಕೆ ಮತ್ತೆ ಅವರ ಭವಿಷ್ಯಕ್ಕೆ ಇಡೀ ಜೀವನಕ್ಕೆ ದಾಳಿ ಮಾಡಿ ಯುವಜನತೆಯನ್ನ ನಾಶ ಮಾಡ್ತಾರಂತ ಒಂದು ದೊಡ್ಡ ಬಿಡುಗು ಇದನ್ನ ನಾಶ ಮಾಡೋದು ನಮ್ಮೆಲ್ಲರೂ ಕೂಡ ಜವಾಬ್ದಾರಿ ಆಗ್ಬೇಕು ಇದರಲ್ಲಿ ಮೂರು ರೀತಿ ಇರುತ್ತೆ ಇದರ ವ್ಯಸನಕ್ಕೆ ಬಲಿ ಪರಿಷ್ರು ಈ ದಕ್ಷ ಸಪ್ಲೈ ಮಾಡೋರುತ್ತಾರೆ ಪ್ರೊಡ್ಯೂಸ್ ಮಾಡೋರು ಇರ್ತಾರೆ ಈ ಪ್ರೊಡ್ಯೂಸ್ ಮಾಡೋ ಮತ್ತೆ ಸಪ್ಲೈ ಮಾಡೋರ್ಗೆ ಒಂದು ಕ್ಯಾಪಿಟಲ್ ಪನಿಷ್ಮೆಂಟ್ ಆಗ್ಬೇಕು ಹಾಗೆ ಈ ವ್ಯಸನಕ್ಕೆ ಬಲಿ ಪರಿಷಯ ಆದವ್ರನ್ನ ಅಪರಾಧಿ ಅಂತ ನೋಡಬಾರ್ದು ನಾವು ಅವ್ರನ್ನ ಅಂತ ನೋಡಿ ಸಮಾಜದ ಮುಖ್ಯವಾಹಿನಿಗೆ ತರುವಂತ ಕೆಲಸವನ್ನ ಮಾಡಬೇಕು ಜೊತೆಗೆ ನಗರ ಪೊಲೀಸು ಅವ್ರು ಏನು ಈ ಒಂದು ಜಾಥಾ ಬೆಂಬಲ ಕೊಟ್ಟಿದ್ದಾರೆ ನಾವೆಲ್ಲರೂ ಕೂಡ ಈ ಒಂದು ಜವಾಬ್ದಾರಿಯನ್ನು ಬರಿ ಪೊಲೀಸರಿಗೆ ಮಾತ್ರ ವಹಿಸ್ಬಾರ್ದು ನಾವು ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ನಮ್ಮ ಜವಾಬ್ದಾರಿ ಅಂತ ತಿಳಿದುಕೊಂಡು ಅವರ ಜೊತೆ ನಾವು ಕೈ ಜೋಡಿಸ್ಬೇಕು ಜೊತೆಗೆ ಇದು ಒಂದು ದಿನದ ಜಾಗೃತಿ ಜಾಥಾ ಆಗ್ಬಾರ್ದು ಇದು ಈ ಜಾಗೃತಿ ನಿರಂತರವಾಗಿ ವರ್ಷವೆಲ್ಲ ಎಲ್ಲ ಹೋಗ್ಬೇಕು ಅಂತ ಹೇಳಿ ನಮ್ಮ ಉದ್ದೇಶ ನಿಮ್ಮ ಸಹಕಾರ ಕೂಡ ಅದಕ್ಕೆ ಮುಖ್ಯ ನಿಮ್ ಕೂಡ ಸಹಕರಿಸ್ತಿದ್ದಾರೆ ಅಂತ ಹೇಳ್ತಾ ನಾನು ನಿಮ್ಮೆಲ್ಲರಿಗೂ ಕೂಡ ಿ ಅಭಿನಸಿ ನಮಸ್ಕಾರ ನಾವು ಎಲ್ಲ ಒಂದು ನಮ್ಮ ಹಳೆಯ ಸಂಸ್ಥೆ ಎಲ್ಲ ಸೇರ್ಕೊಂಡು ಒಂದು ಒಳ್ಳೆಯ ಕಾರ್ಯಕ್ರಮನ ಡ್ರಗ್ ಅವೇರ್ನೆಸ್ ಅಂದ್ರೆ ಹೇಗೆ ನಾವು ಒಂದು ಈ ಡ್ರಗ್ಸ್ ನ ಬಿಟ್ಟು ಜೀವನ ಮಾಡಬಹುದು ಅಥವಾ ಹೇಗೆ ಕಾಲೇಜಲ್ಲಿ ಇರ್ಬೋದು ಅಥವಾ ಯುವ ಜನತೆ ಮೇಲೆ ಹೇಗೆ ಅದು ಒಂದು ಪರಿಣಾಮಕಾರಿಯಾಗಿ ನಾಶ ಮಾಡ್ತಾ ಇದೆ ಅನ್ನೋಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಇವತ್ತು ನಾವು ಆಯೋಜನೆ ಮಾಡಿದ್ವಿ ಆ ನಮ್ಮ ಈ ಕಾರ್ಯಕ್ರಮದ ಜೊತೆಗೆ ಪೊಲೀಸ್ ಇಲಾಖೆ ಕೂಡ ಇವತ್ತು ತುಂಬಾ ಚೆನ್ನಾಗಿ ನಮ್ಗೆ ನಮ್ಮ ಎ ಸಿ ಪಿ ಇರ್ಬೋದು ಡಿ ಸಿ ಪಿ ಇರ್ಬೋದು ಅಂಡ್ ನಮ್ಮ ರಾಜಕೀಯದಲ್ಲಿ ಇರುವಂತಹ ಎಂ ಪಿ ಆದಂತಹ ನಮ್ಮ ಡಾಕ್ಟರ್ ಮಂಜುನಾಥ್ ಸರ್ ಇರ್ಬೋದು ಎಲ್ರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು ಹಾಗೆ ನಮ್ಮ ತಿಮ್ಮ ತಿಮ್ಮೇಗೌಡ್ರು ಕೂಡ ಸ್ಥಳೀಯ ಒಂದು ನಾಯಕರು ಕೂಡ ಅವರಾಗಿದ್ದಾರೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು ಹಾಗೆ ಈ ಬಹಳ ಚೆನ್ನಾಗಿ ಅಜಯ್ ಗೌಡ ಆ ಹಾಗೆ ನಮ್ಮ ಅಜಯ್ ಗೌಡ್ರು ಸರ್ ಕೂಡ ಇವತ್ತು ಕಾರ್ಯಕ್ರಮದಲ್ಲಿ ಬಂದಿದ್ರು ಮತ್ತು ಏನಂದ್ರೆ ಸಾಕಷ್ಟು ಇವತ್ತು ಶಾಲಾ ಕಾಲೇಜುಗಳನ್ನ ಕೂಡ ಇವತ್ತು ನಾವು ಇಲ್ಲಿ ತುಂಬಾ ಜನನ ಸೇರ್ಸಿದ್ವಿ ಸುಮಾರು ಒಂದೂವರೆ ಸಾವಿರಕ್ಕೂ ಅಧಿಕ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು ಹಾಗೆ ಅವ್ರನ್ನ ಕುರಿತು ನಾವು ಹೇಗೆ ನಾವು ಈ ಒಂದು ಡ್ರಗ್ಸ್ ಇಂದ ಮುಕ್ತವಾಗಿ ಹೇಗೆ ಜೀವನ ಮಾಡ್ಕೋಬೇಕು ಇದನ್ನ ನಮ್ಮ ಲೈಫ್ ಅಲ್ಲಿ ಡ್ರಗ್ಸ್ ನಾವು ಸೇವನೆ ಮಾಡಿದ್ರೆ ಏನೆಲ್ಲ ನಮ್ಮ ದೇಹಕ್ಕೆ ಒಂದು ಹಾನಿಕಾರಕ ಆಗತ್ತೆ ಹಾಗೆ ಹೇಗೆ ನಮ್ಮ ಫ್ಯಾಮಿಲಿ ಇರ್ಬೋದು ಹಾಗೆ ಸೊಸೈಟಿನ ಹೇಗೆ ನಾವು ಹಾನಿಗೊಳಪಡಿಸ್ತೀವಿ ಅನ್ನುವಂತಹ ಒಂದು ತಿಳುವಳಿಕೆನ ಇಲ್ಲಿ ಕೊಡಲಾಯಿತು ಜೊತೆಯಲ್ಲಿ ನಮ್ಮ ನಮ್ಮ ಜೊತೆಯಲ್ಲಿ ನಮ್ಮ ಈ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ತುಂಬಾ ಬೆಂಬಲವಾಗಿ ನಿಂತಹ ನಮ್ಮ ಅಲಿಯನ್ಸ್ ಸಂಸ್ಥೆಯ ಕಿಂಗ್ಸ್ ನ ವಿಜೇಂದ್ರ ಸರ್ ಈ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿನ ಅವರೇ ತಗೊಂಡಿದ್ರು ಇಟ್ಸ್ ನಾಟ್ ಈಸಿ ಇಷ್ಟು ಚೆನ್ನಾಗಿ ಸಕ್ಸಸ್ಫುಲ್ ಆಗಕ್ಕೆ ಅವರ ಕ್ಲಬ್ನ ಖಜಾಂಜಿ ಅಂಡ್ ಸೆಕ್ರೆಟರಿ ಆದಂತಹ ನಿಶಾಂತ್ ಇರ್ಬೋದು ನಮ್ಮ ಧೀರಜ್ ಇರೋ ಇರ್ಬೋದು ಹೆಂಗೆ ನನ್ಗೆ ಬೆಂಬಲವಾಗಿ ನಿಂತಿದ್ರು ಅಂದ್ರೆ ಅವರ ಒಂದು ಬೆಂಬಲನ ನನ್ನ ಲೈಫಲ್ಲಿ ಯಾವತ್ತೂ ಮರೆಯೋದಿಕ್ ಆಗಲ್ಲ ಸೊ ಎಲ್ರು ಕೂಡ ಈ ಜಾತದಲ್ಲಿ ಭಾಗವಹಿಸಿ ವ್ಯಸನ ಮುಕ್ತ ಒಂದು ಭಾರತ ದೇಶವನ್ನಾಗಿ ಮಾಡೋದಿಕ್ಕೆ ನಾವೆಲ್ಲಾ ಟೊಂಕ ಕಟ್ಟಿ ನಿಂತು ಇವತ್ತು ಈ ಜಾತವನ್ನ ಮಾಡಿದ್ವಿ ಹಾಗೆ ಇವತ್ತು ಒಂದಿನಕ್ಕಲ್ಲ ಈ ಜಾತ ಪ್ರತಿ ದಿನವೂ ಕೂಡ ನಾವು ಈ ಒಂದು ವ್ಯಸನದಿಂದ ಮುಕ್ತರಾಗೋದಿಕ್ಕೆ ಹೇಗೆಲ್ಲ ಮಾಡ್ಕೋಬೇಕು ಅನ್ನೋ ಒಂದು ಪ್ಲಾನ್ಸ್ ನ ಕೂಡ ನಮ್ಮ ಡಾಕ್ಟರ್ ಮಂಜುನಾಥ್ ಸರ್ ಎಲ್ಲಾರ್ಗು ಒಂದು ಟಿಪ್ಸ್ ನ ರೂಪವಾಗಿ ನಮಗೆ ಕೊಟ್ರು ಆ ಬಟ್ ನಮ್ಗೆ ಈ ಜಾತದ ಅವಶ್ಯಕತೆ ಇತ್ತ ಅನ್ನುವ ಪ್ರಶ್ನೆ ಬಂದಾಗ ಖಂಡಿತ ಇತ್ತು ಯಾಕಂದ್ರೆ ಎಲ್ಲಿ ನಮ್ಮ ಯುವಜನತೆ ತಪ್ಪು ಹೆಜ್ಜೆ ಇಟ್ಟಾಗ ತಿದ್ದಿ ಬುದ್ಧಿ ಹೇಳೋದಿಕ್ಕೆ ನಿಮ್ಮ ಭವಿಷ್ಯವನ್ನ ಹೀಗೆ ರೂಪಿಸ್ಕೊಳ್ಳಿ ಹೀಗೆ ಒಂದು ಸತ್ವಭರಿತವಾಗಿ ನಾಯಕತ್ವದಿಂದ ಆ ಸಮಾಜಕ್ಕೆ ಒಂದು ಒಳ್ಳೆಯದನ್ನು ಮಾಡುವ ಗುಣವನ್ನ ಬೆಳೆಸ್ಕೊಳ್ಳಿ ಅಂತ ಹೆಜ್ಜೆ ಹೆಜ್ಜೆಗೂ ನಾವು ಹೇಳ್ಬೇಕಾಗತ್ತೆ ಯಾಕಂದ್ರೆ ಯುವ ಮನಸ್ಸುಗಳು ಈ ಒಂದು ಹೊತ್ತಿನಲ್ಲೇ ಆ ಕಡೆ ಈ ಕಡೆ ಅವರು ಹಾದಿ ತಪ್ಪುವಂತಹ ಸಂಭವ ಇದ್ದಿದ್ರಿಂದ ಈ ಸ್ವಸ್ಥ ಸಮಾಜವನ್ನ ಕಾಪಾಡ್ಲಿಕ್ಕೆ ಇವತ್ತು ಇಂತಹ ಒಂದು ದೊಡ್ಡ ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿದ್ವಿ ಹಾಗೆ ತಾವುಗಳು ಎಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿದೀರ ಅಂಡ್ ಇದು ಒಳ್ಳೆ ಸಕ್ಸಸ್ಫುಲ್ ಆಗಿ ಆಗಿದ್ದಕ್ಕೆ ನಿಜವಾಗ್ಲೂ ನನಗೆ ಖುಷಿ ಖುಷಿ ಇದೆ ನಾನು ಒಬ್ಬ ಜಿಲ್ಲಾ ರಾಜ್ಯಪಾಲೆಯಾಗಿ ಇವತ್ತು ಒಂದು ಸಕ್ಸೆಸ್ ನ ಕಂಡಕ್ಕೆ ನನ್ಗೂ ಕೂಡ ಹೆಮ್ಮೆ ಇದೆ ಥ್ಯಾಂಕ್ ಯು ನಮ್ಮ ಹೆಸರು ಅಜಯ್ ಗೌಡ ಅಂತ ನಾವಿಲ್ಲಿ ಇದೇ ಬಸವನಗುಡಿ ನಿವಾಸಿಗಳು ನಾವು ತುಂಬಾ ಖುಷಿ ಆಗ್ತಾ ಇದೆ ಸ್ಟೂಡೆಂಟ್ಸ್ ಎಲ್ಲ ನೋಡಿ ಸ್ಕೂಲ್ ಮಕ್ಕಳುಗಳಾಗಿರ್ಬೋದು ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಆಗಿರ್ಬೋದು ಪ್ರತಿಯೊಬ್ರು ವಾಲಂಟಿಯರ್ ಆಗಿ ಬಂದಿ ಇವತ್ತು ಮೋರ್ ದನ್ ಒಂದ್ ಎರಡರಿಂದ ಮೂರ್ ಸಾವಿರ ಜನ ಮಕ್ಳುಗಳು ಆಯ್ತ್ರಾ ಡ್ರಗ್ ಅವೇರ್ನೆಸ್ ಬಗ್ಗೆ ತನಕ ತ್ರೀ ಪಾಯಿಂಟ್ ಟೂ ಕಿಲೋಮೀಟರ್ಸ್ ವಾಕ್ಯತಾನ ಮಾಡಿದ್ರು ತುಂಬಾ ಖುಷಿ ಆಗ್ತದೆ ಈ ತರ ಆರು ಪ್ರೋಗ್ರಾಮ್ಸ್ ಪ್ರತಿಯೊಂದು ಏರಿಯಾದಲ್ಲೂ ಪ್ರತಿಯೊಬ್ರು ವಾಲಂಟಿಯರ್ ಆಗಿ ಆರ್ಗನೈಸ್ ಮಾಡ್ಬೇಕು ಏನಕ್ಕೆ ಅಂದ್ರೆ ಡ್ರಗ್ ಇಂದ ಮ್ಯಾಕ್ಸಿಮಮ್ ಜನ ಮಕ್ಳುಗಳು ಲೈಫ್ ಹಾಳು ಮಾಡ್ಕೊಳ್ತಾ ಇದಾರೆ ಪೇರೆಂಟ್ಸ್ ಗಳು ಮಕ್ಳುಗಳ ಬಗ್ಗೆ ಟಿವಿ ಮೊಬೈಲು ಬೇರೆ ಬೇರೆ ಇದ್ರ ಬಗ್ಗೆ ಆಸಕ್ತಿ ಕೊಟ್ಟಿ ಹಾಳ್ ಮಾಡೋ ಬದ್ಲು ಸ್ಪೋರ್ಟ್ಸ್ ಗೆ ಅಡಿಕ್ಷನ್ ಆಯ್ತು ಅಂದ್ರೆ ಮಕ್ಳುಗಳು ಆಯ್ತಾ ಈ ತರ ಡ್ರಗ್ಸು ಈ ಮಾದಕ ಚಟುವಟಿಕೆಗಳು ಬೇರೆ ಬೇರೆ ತರ ಆಕ್ಟಿವಿಟೀಸ್ ಗೆಲ್ಲಾನು ಅವಾಯ್ಡ್ ಆಗ್ತಾರೆ ದಯವಿಟ್ಟು ಫಸ್ಟ್ ಪೇರೆಂಟ್ಸ್ ಆಗ್ಲಿ ಗೈಡ್ ಮಾಡೋರೇ ಆಗ್ಲಿ ಸ್ಕೂಲೇ ಆಗ್ಲಿ ಈ ತರ ಆಗಾಗ ರೆಗ್ಯುಲರ್ ಆಗಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದಾಗ ಮಕ್ಳುಗಳು ದಿಕ್ ತಪ್ಪೋ ಕೆಲ್ಸಗಳು ಆಗ ಸಾಧ್ಯಗಳು ಇರೋಲ್ಲ ಇಷ್ಟ ಹೇಳ್ತಾ ನನ್ನ ನನ್ನ ಪ್ರತಿಯೊಬ್ರು ಕೇಳ್ಕೊಳ್ಳೋದೇ ಮಕ್ಳುಗಳಲ್ಲಿ ಅಂತ ಹೇಳಿದ್ರೆ ಇಂಟ್ರೆಸ್ಟ್ ಕೊಟ್ಟು ಸ್ಪೋರ್ಟ್ಸ್ ಆಗಿರ್ಬೋದು ಎಜುಕೇಶನ್ ಆಗಿರ್ಬೋದು ಬೇರೆ ಬೇರೆ ವಿಷಯಕ್ಕೆ ಅಡಿಕ್ಷನ್ ಆಗ್ಬೇಕು ಈ ತರ ಕೆಟ್ಟ ವಿಷಯಕ್ಕೆ ಅಡಿಕ್ಷನ್ ಆಗಿ ಜೀವನ ಹಾಳು ಮಾಡ್ಕೋಬಾರ್ದು ಯಾರನ್ನು ಇವತ್ತು ನೋಡಿ ಬೆಂಗಳೂರೇ ಆಗ್ಲಿ ರೀಸೆಂಟ್ ಆಗಿ ಮೈಸೂರಲ್ಲಿ ಆಗಿದ್ದು ಅದು ಕೆ ಜಿ ಗಟ್ಲೆ ಡ್ರಗ್ಸ್ ಸಿಗ್ತಾ ಇದೆ ಬೆಂಗಳೂರಲ್ಲಿ ಅದು ಹಿಂಗ್ ಬರ್ತಾ ಇದೆ ಎಲ್ಲ ಇದು ಗೌರ್ಮೆಂಟ್ ತುಂಬಾ ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕು ಇದ್ರದೇ ಆದಂತ ಡಿವಿಷನ್ ಗಳಿದೆ ಅವ್ರವರು ಡಿವಿಷನ್ ಅವರು ಡಿಪಾರ್ಟ್ಮೆಂಟ್ ಗಳು ಅವರೆಲ್ಲ ಕರೆಕ್ಟ್ ಆಗಿ ವರ್ಕ್ ಮಾಡಿದ್ರೆ ಮಕ್ಳು ಲೈಫ್ ಹಾಳಾಗಲ್ಲ ಮಾಡಿದ್ದಾರೆ ಇಲ್ಲಿ ಬ್ಯಾಂಗ್ಳೂರು ಜನರೆಲ್ಲರೂ ಸೇರಿದ್ರು ನಮ್ಮ ಅಲಯನ್ಸ್ ಕ್ಲಬ್ನ ಮೆಂಬರ್ಸ್ ಎಲ್ಲರಿಗೂ ಧನ್ಯವಾದಗಳನ್ನ ಇಷ್ಟ ಇಷ್ಟಪಡ್ತೇನೆ ಸರ್ಕಾರ ನಮ್ಮ ಅಲಯನ್ಸ್ ಸಂಸ್ಥೆಯಿಂದ ಎಲ್ಲರೂ ಸೇರಿದ್ದಾರೆ ಒಗ್ ಒಗ್ಗೂಟದಿಂದ ಎಲ್ಲರೂ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ ಎಲ್ಲರಿಗೂ ಧನ್ಯವಾದಗಳನ್ನ ಇಷ್ಟ ಇಷ್ಟಪಡ್ತೀನಿ ನನ್ನ ಹೆಸರು ಛಾಯಾಬಸವರಾಜ್ ಬಾಯ್